ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲರೂ ಹೇಗಿದ್ದೀರಾ? ನಂಗೆ ಅನ್ಸುತ್ತೆ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ. ಚೆನ್ನಾಗಿಲ್ಲ ಅಂದರೆ ಏನೋ ತಲೆ ಕೆಡಿಸ್ಕೊಬೇಡಿ, ಇವತ್ತಿಲ್ಲ ಅಂದರೆ ನಾಳೆ ಎಲ್ಲ. ಸರ್ ಇವತ್ತು ಹೊಸ ದಿನ ಹೊಸ ಆರಂಭ ನಿಮ್ಮೆಲ್ಲರ ಜೊತೆ. ಸೊ ತುಂಬ ದಿನದಿಂದ ನೀವು ಯಾರೂ ನನ್ನ ನೋಡಿಲ್ಲ. ಏನಕ್ಕೆ ಅಂದರೆ ನಾನು ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೆ. ಯಾಕೆಂದರೆ ಪರ್ಸ್ನಲಲ್ಲಿ ತುಂಬ ಜನ DMs ಎಲ್ಲ ಮಾಡ್ತಾಯಿದ್ರಿ, ಯಾಕೆ ನಿಂಗೆ ಏನಾಯಿತು, ಯಾಕೆ ವ್ಲಾಗ್ಸ್ ಬರ್ತಾಯಿಲ್ಲ ಅಂತೆಲ್ಲ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ಮತ್ತು DMs ಎಲ್ಲ ಮಾಡ್ತಾಯಿದ್ರಿ. ಸೊ ನಿಮ್ಮ ಕನ್ಸರ್ನು ಮತ್ತು ನಿಮ್ಮ ಪ್ರೀತಿಗೆ ನಾನು ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. Thank you ಅಂದರೆ thank you so much. So ಇವತ್ತು ಬಂದ್ಬಿಟ್ಟು ನಾವು ಇವತ್ತಲ್ಲ, ನಿನ್ನೆ ಅಪ್ಪು ಸರ್ದು ಹುಟ್ಟಿದಬ್ಬ ಇತ್ತು, 17 ಮಾರ್ಚ್. ನಾನು ನೆಕ್ಸ್ಟ್ ಡೇ ವ್ಲಾಗ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ತುಂಬ ರಶ್ಶು ಇದಿರುತ್ತೆ ಅಂದ್ಬಿಟ್ಟು ನಾನು ಹೋಗಲಿಲ್ಲ. ಸೊ ಇವತ್ತು ಹೋಗ್ಬಿಟ್ಟು ಅವರ ಸಮಾಧಿ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಯಾಕೋ ಅನ್ನಿಸ್ತು. ಸೊ ನಾನು ಹೋಗ್ತಾ ಇದ್ದೆ, ಹಾಗೆ ಒಂದು ವ್ಲಾಗ್ ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ, ತುಂಬ ದಿನದಿಂದ ವ್ಲಾಗ್ ಬಿಟ್ಟಿಲ್ಲ ಅಂದ್ಬಿಟ್ಟು ಸೊ ವ್ಲಾಗ್ ಮಾಡ್ತಾಯಿದ್ದೀನಿ. ಆಮೇಲೆಲ್ಲ ತುಂಬ ಜನ ಕಮೆಂಟ್ಸ್ ಮಾಡ್ತೀರ, ಕಮೆಂಟ್ ಅಂತೂ ಮಾಡಲ್ಲ, DM ಮಾಡೋದು, ಡೈಲಿ ವ್ಲಾಗ್ಸ್ ಮಾಡಿ, ಡೈಲಿ ವ್ಲಾಗ್ಸ್ ಮಾಡಿ ಅಂತ. ಸೊ ನಾನು ಡೈಲಿ ವ್ಲಾಗ್ಸ್ ಮಾಡ್ತೀನಿ ಅಂತ ಪ್ರಾಮಿಸ್ ಎಲ್ಲ ಮಾಡಲ್ಲ. ಅಟ್ಲೀಸ್ಟ್ ವಾರಕ್ಕೆ 2 ಇಲ್ಲಾಂದರೆ 3 ವ್ಲಾಗ್ಸು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಇನ್ಮೇಲಿಂದ. ವೀಡಿಯೋ ತುಂಬ ಲೇಟ್ ಆಗಿಬಿಟ್ಟಿದೆ, ಸಿಕ್ಕಾಪಟ್ಟೆ ಅಂದರೆ ತುಂಬ ಗ್ಯಾಪ್ ತೊಗೊಂಡ್ಬಿಟ್ಟಿದೆ. ಅದಕ್ಕೆ ಎಲ್ಲರಿಗೂ ಸಾರಿ ಹೇಳ್ತಾ ವೀಡಿಯೋ ಕಡೆ ಹೋಗೋಣ ಬನ್ನಿ. Welcome back darlings. ನಾವು ಬಂದ್ವಿ, ಈಗ ಜಸ್ಟ್ ಬಂದು ರೀಚ್ ಆದೆ. ಈಗ ಜಸ್ಟ್ ಬಂದು ರೀಚ್ ಆಗಿ ಒಳಗಡೆ ಹೋಗ್ತಾ ಇದ್ದೀನಿ. ತೋರಿಸ್ತೀನಿ ಬನ್ನಿ. ನೋಡೋಣ, ಟಿಕೆಟ್ ತಗೋಬೇಕಾ? ಟಿಕೆಟ್ ತಗೋಬೇಕಾ? ಫಸ್ಟ್ ನಾನು ತಗೋತೀನಿ.
ನಿಮ್ಮ ಫೇವರೇಟ್ ಹೀರೋಯಿನ್ ಯಾರು?
ಕಿಪ್ಪಿ ಕೀರ್ತಿ.
ಯಾಕೆ ಜನರೇ ಬನ್ನಿ ಬನ್ನಿ ಜನರೇ ಬನ್ನಿ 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 ಜನರೇ ಬನ್ನಿ ಬನ್ನಿ.
ಯಾರು ಗೊತ್ತಾ ನಿಮಗೆ? ಇನ್ಫ್ಲೂಯೆನ್ಸರ್ ಎಲ್ರಿಗೂ ಗೊತ್ತೇ ಇರುತ್ತೆ ಆಲ್ಮೋಸ್ಟ್. ಡಾಕ್ಟರ್ ಇದು ಅಪ್ಪು ಸರ್ 50ನೇ ಬರ್ಡೇ, ಹುಟ್ಟುಹಬ್ಬ. ಸೊ ನಿನ್ನೆ ಎಲ್ಲ ತುಂಬ ಜನ ಸೆಲೆಬ್ರಿಟೀಸ್ ಬಂದಿದ್ದರು. ನಾನು ರಶ್ ಇರುತ್ತೆ ಅಂತ ಬಂದಿಲ್ಲ. ಇವತ್ತು ಬಂದಿದ್ದೀವಿ, ಬನ್ನಿ ನೋಡ್ಕೊಂಡು ಹೋಗೋಣ.
ಡಾರ್ಲಿಂಗ್ಸ್, ಇವತ್ತು ನಮ್ಮ ಜೊತೆ ಅಪ್ಪು ಸರ್ ಇಲ್ಲ ಅಂದ್ರೂ ತುಂಬ ಜನ ಅವ್ರಿಗೆ ಪ್ರೀತಿ ತೋರಿಸ್ತಾರೆ. ಏನಕ್ಕೆ ಅಂದರೆ ಅವರು ಮಾಡಿರೋ ಒಳ್ಳೆ ಕೆಲಸದಿಂದನೇ ಅವ್ರಿಗೆ ಇವತ್ತಿಗೂ ತುಂಬ ಜನ ಪ್ರೀತಿ ಕೊಡ್ತಾ ಇರೋದು. ಸೊ ನಾವು ನಮ್ಮ ಕೈಲಾದಷ್ಟು ಒಳ್ಳೇದನ್ನೇ ಮಾಡೋಣ, ಒಳ್ಳೇದನ್ನೇ ಬಯಸೋಣ, ನಾಲ್ಕು ಜನಕ್ಕೆ ಒಳ್ಳೇದು ಮಾಡೋಕ್ಕೆ ಪ್ರಯತ್ನ ಪಡೋಣ. ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಟ್ಟದ್ದು ಮಾತ್ರ ಬಯಸೋದು ಬೇಡ ಅಂತ ನಾನು ನಿಮ್ಮ ಎಲ್ಲರ ಹತ್ರನೂ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಬಂದ್ವಿ ಇಲ್ಲೇ ನೋಡಿ, ಪುನೀತ್ ರಾಜ್ಕುಮಾರ್ ಸರ್.
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ. ಬಿಸಿಲು ಮಳೆಗೆ ನರಳದಂತೆ ನಿನ್ನ.
ಕಿಶೋರ್. ಸಾರಿ.
ಡಾರ್ಲಿಂಗ್ಸ್, ನೆಕ್ಸ್ಟು ಅಪ್ಪು ಸರ್ ಅವರ ತಾಯಿ ಸಮಾಧಿಗೆ ಹೋಗ್ತಾ ಇದ್ದೀನಿ.
ಇದು ಅವ್ರ ಅಮ್ಮ ಅವರ.
ನೋಡಿ, ಇದೆ ಡಾಕ್ಟರ್ ಪಾರ್ವತಮ್ಮ ರಾಜ್ಕುಮಾರ್ ಅವರ ಸಮಾಧಿ, ಅಪ್ಪು ಸರ್ ಅವರ ತಾಯಿ. ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ.
ಅದು ಅಪ್ಪು ಸರ್ ಅವರ ತಾಯಿಯ ಸಮಾಧಿ. ನೆಕ್ಸ್ಟು ಡಾಕ್ಟರ್ ರಾಜ್ಕುಮಾರ್ ಅವರ ಸಮಾಧಿ. ಡಾರ್ಲಿಂಗ್ಸ್, ಇದು ಡಾಕ್ಟರ್ ರಾಜ್ಕುಮಾರ್ ಅವರ ಸಮಾಧಿ, ಅಪ್ಪು ಸರ್ ಅವ್ರ ತಂದೆ. ಯಾರಿಗೆ ಗೊತ್ತು? ಎಲ್ಲರಿಗೂ ಗೊತ್ತು, ಇಡೀ ಕರ್ನಾಟಕಕ್ಕೆ ಗೊತ್ತು ಡಾಕ್ಟರ್ ರಾಜ್ಕುಮಾರ್ ಯಾರು.
Darlings, ಇದು Karnataka super star one and only the legend Doctor Rajkumar ಅವರ ಸಿನಿಮಾ ಮತ್ತು ಪಾತ್ರದ ಪಿಕ್ಚರ್ ಹಾಕಿದ್ದಾರೆ. ತುಂಬ ಚೆನ್ನಾಗಿತ್ತು ನೋಡೋಕೆ, ಅದ್ಭುತವಾಗಿದೆ. ನೀವು ನೋಡಿ, ಎಲ್ಲ ಪಾತ್ರ ಅದು ಒಂದೊಂದು ಪೋಸ್ಟರ್ ಥರ ಮಾಡಿ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ನಾನು ಇಲ್ಲಿಗೆ ಬರ್ತಾ ಇರೋದೇ ಫಸ್ಟ್ ಟೈಮು. ಇದನ್ನು ಇದಕ್ಕೂ ಮುಂಚೆ ಯಾವತ್ತೂ ನೋಡಿರಲಿಲ್ಲ, ಇವತ್ತು ನೋಡಿತಾ ಇರೋದು.
ಮುಗೀತು ಅನ್ಕೋತೀನಿ ಅಷ್ಟೇ. ಮುಗೀತು. ಇಷ್ಟು ಹೋಗ್ಬಿಟ್ಟು ಇಷ್ಟು ಬೇಗ ಬಂದು ಹೋಗಿ ಬಂದ್ಬಿಟ್ನಾ? ಅಲ್ಲ, ಇಷ್ಟು ಬೇಗ ಹೋಗಿ ಬಂದ್ಬಿಟ್ನಾ ಅಂತ ಅಷ್ಟೇ ನನಗೆ ಶಾಕ್ ಆಗ್ತಾಯಿದೆ. ನಾನು ಟಿಕೆಟ್ ಇರ್ಬೋದು, ಇನ್ನೊಂದು ತುಂಬ ರಶ್ ಇರುತ್ತೇನೋ ಅಂತ ಅನ್ಕೊಂಡೆ. ಎಲ್ಲ ಮಾರ್ಕೆಟ್ ಇದೆ. ಯಾರ್ಯಾರು ಅಲ್ಲಿ ಬಂದರೆ ಏನಾದ್ರು ಪರ್ಚೇಸ್ ಮಾಡ್ಬೇಕಂದ್ರೆ ಮಾಡ್ಬೋದು. ನಮ್ಗೆ ಬೇರೆ ಯಾರು ಇವತ್ತು ಸೆಲೆಬ್ರಿಟೀಸ್ ಕಾಣಿಸಿಲ್ಲ, ಬರೀ ಇನ್ಫ್ಲೂಯೆನ್ಸರ್ ಯಾರು ಕಾಣಿಸಿಲ್ಲ, ಒಬ್ಬರೇ ಒಬ್ಬರು ಕಾಣಿಸಿಲ್ಲ. ತುಂಬ ಜನ ಸೆಲೆಬ್ರಿಟೀಸ್ ಬಂದಿರ್ತಾರೆ ಅಂದ್ಕೊಂಡಿದ್ದೆ, ಯಾರೂ ಬಂದಿಲ್ಲ. ಸೊ ನಾವೀಗ ಮನೆಗೆ ಹೋಗ್ಬೋದು, ಮನೆಗೆ ಹೋಗ್ತೀವಿ. ಒಂದು ಬೈಕ್ ತೊಗೊಂಡು ಹೋಗೋಣ ಬನ್ನಿ. ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿದೆ ಇಲ್ಲೇ ನಿಂತ್ಕೊಂಡು. ಏನಾದ್ರು ತಿನ್ನೋದು ತಿನ್ನೋಣ ಅನಿಸ್ತಾ ಇದೆ, ಬಟ್ ಯಾಕೋ ಗೊತ್ತಿಲ್ಲ, ಏನೋ ತಿನ್ನಬೇಕು ಅಂತಲೂ ಅನ್ನಿಸ್ತಾ ಇಲ್ಲ. ಡಾರ್ಲಿಂಗ್ಸ್, ಈಗ ಜಸ್ಟ್ ನಾನು ಮನೆಗೆ ಬಂದೆ, ಮನೆಗೆ ರೀಚ್ ಆದೆ. ಸೊ ಯಾ, ಇದು ಈ ವ್ಲಾಗಲ್ಲಿ ತುಂಬ ಕಮ್ಮಿ, ಅಂದರೆ ತುಂಬ ಕಮ್ಮಿ ಡ್ಯೂರೇಷನ್ ಇರುತ್ತೆ, ಜಾಸ್ತಿ ಡ್ಯೂರೇಷನ್ ಇರಲ್ಲ. ಆಮೇಲೆ ನಿನ್ನೆ ಏನಾದ್ರು ನಾನು ಮೋಸ್ಟ್ಲಿ ಹೋಗ್ಬಿಟ್ಟಿದ್ರೆ ನಿಮಗೆ ಕ್ಲೀನಾಗಿ ಇಷ್ಟೊಂದು ನೀಟಾಗಿ ತೋರ್ಸೋಕೆ ಆಗ್ತಾ ಇರಲಿಲ್ಲ ಅನ್ಕೊತೀನಿ. ಯಾಕಂದರೆ ಸಿಕ್ಕಾಪಟ್ಟೆ ಜನ ಇದ್ದರು ನಿನ್ನೆ, ಎಲ್ಲ ರಶ್ಶು ಸಿಕ್ಕಾಪಟ್ಟೆ ಇತ್ತು. ಸೊ ಅದಕ್ಕೆ ನಾನು ತೋರ್ಸೋಕ್ಕಾಗಲ್ಲ ಅಂತಲೇ ಅಂದ್ಕೊಂಡೆ. ಈಗ ಇವತ್ತು ರಶ್ ಇರುತ್ತೆ ಅಂದ್ಕೊಂಡೆ, ಎಕ್ಸ್ಪೆಕ್ಟ್ ಮಾಡಿದ ರೇಂಜ್ಗೆಲ್ಲ ಇಲ್ಲ, ಸ್ವಲ್ಪ ರಶ್ ಕಮ್ಮಿನೇ ಇತ್ತು. ಜನರು ಬಂದಿದ್ರು, ಆದರೆ ಅಷ್ಟೊಂದು ಜನ ಬಂದಿರಲಿಲ್ಲ. ಸೊ ಯಾ,
ಶುಭೋದಯ darling, same vlog next day. ನೆನ್ನೆ ವ್ಲಾಗ್ ಎಂಡ್ ಮಾಡಿರಲಿಲ್ಲ, ಅದಕ್ಕೆ ಈಗ ಎಂಡ್ ಮಾಡ್ತಾಯಿದ್ದೀನಿ. ಎಂಡ್ ಮಾಡೋಕ್ಕಿಂತ ಮುಂಚೆ ನನ್ನ ಫ್ರೆಂಡ್ದು DSLR camera ಇಸ್ಕೊಂಡಿದ್ದೆ ನೆನ್ನೆ, ಅದು ರಿಟರ್ನ್ ಮಾಡೋಕ್ಕೆ ಈಗ ಹೋಗ್ತಾಯಿದ್ದೀನಿ. ವಿಡಿಯೋನ ಕೊನೆಗಂಟ ನೋಡಿರೋರಿಗೆಲ್ಲ ತುಂಬ thanks. ಚಾನಲ್ಗೆ ಯಾರಾದರೂ ಹೊಸ್ದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ಮುಂದಿನ ವ್ಲಾಗ್ಸಲ್ಲಿ ಸಿಗ್ತೀನಿ. ಅಲ್ಲಿ ಗಂಟ take care and bye bye, see you. Screen ಮೇಲೆ ಬರ್ತಾರೋ ರೈಟ್ ಸೈಡ್ ವೀಡಿಯೋನ ಅಲ್ಲಿ ಗಂಟ ನೋಡ್ತಾ ಇರಿ. Thank you so much, bye.
君の中にある赤と青き線、それらが結ばれるのは真の像。風の中でも負けないような声で。